ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಶ್ರೀಕೃಷ್ಣನ ಮಾತನ್ನು ಅನುಮೋದಿಸಿ ಭೀಷ್ಮ ದ್ರೋಣರು, ವಿದುರನು, ಧೃತರಾಷ್ಟ್ರನು ದುರ್ಯೋಧನನಿಗೆ ಬುದ್ಧಿವಾದವನ್ನು ಹೇಳಿದುದು ಎಂಬ 125ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಕೃಷ್ಣನು ಈ ಮಾತುಗಳನ್ನು ಹೇಳಿ ನಿಲ್ಲಿಸಿದ ಮೇಲೆ ಶಂತನು ಪುತ್ರನಾದ ಭೀಷ್ಮಾಚಾರ್ಯನು ದುರ್ಯೋಧನನನ್ನು ಕುರಿತು, ಕುಮಾರ, ನಿಮ್ಮಲ್ಲಿ ಶಾಂತಿಯನ್ನು ಉಂಟು ಮಾಡಬೇಕೆಂದು ಕೃಷ್ಣನು ಹೇಳಿದ ಬುದ್ಧಿವಾದಗಳೆಲ್ಲವನ್ನೂ ನೀನು ಕೇಳಿದೆ. ಅದರಂತೆ ನೀನು ನಡೆ, ನಿನ್ನ ಕೋಪವನ್ನು ಅಡಗಿಸಿಡು. ಮಹಾತ್ಮನಾದ ಶ್ರೀಕೃಷ್ಣನು ಹೇಳಿದಂತೆ ನಡೆಯದಿದ್ದರೆ ಮುಂದೆ ಎಂದೆಂದಿಗೂ ನಿನಗೆ ಸೌಖ್ಯವೂ ಇಲ್ಲ, ಕ್ಷೇಮವೂ ಇಲ್ಲ, ಮಂಗಳವೂ ಇಲ್ಲ. ಶ್ರೀಕೃಷ್ಣನು ಧರ್ಮಕ್ಕೂ ಅರ್ಥಕ್ಕೂ ಅನುಸಾರವಾದ ಮಾತುಗಳನ್ನೇ ನಿನಗೆ ಹೇಳಿರುವನು. ಆದುದರಿಂದ ಆ ಮಾತನ್ನು ನೀನು ಅಂಗೀಕರಿಸು. ಅನ್ಯಾಯವಾಗಿ ಪ್ರಜೆಗಳನ್ನು ಯುದ್ಧದಲ್ಲಿ ಕೊಲ್ಲಿಸಬೇಡ. ಭೂಮಿಯೊಳಗಿನ ಸಮಸ್ತ ರಾಜರ ಐಶ್ವರ್ಯಕ್ಕೂ ಮೇಲಾದ ಐಶ್ವರ್ಯವು ಈಗ ನಮ್ಮ ಭರತ ಕುಲಕ್ಕಿರುವುದು. ಇಂತಹ ಸಂಪತ್ತನ್ನು ನೀನು ನಿನ್ನ ದುರ್ಬುದ್ಧಿಯಿಂದ ನಿನ್ನ ತಂದೆಯಾದ ಧೃತರಾಷ್ಟ್ರನು ಬದುಕಿರುವಾಗಲೇ ಅಳಿಸಿಬಿಡಬೇಡ. ಹಿತವಾಗಿಯೂ ಅರ್ಥವತ್ತಾಗಿಯೂ ಇರುವ ಕೃಷ್ಣನ ಮಾತುಗಳನ್ನು, ನಿನ್ನ ತಂದೆಯ ಮತ್ತು ಧೀಮಂತನಾದ ವಿದುರನ ಹಿತವಾದಗಳನ್ನು ನೀನು ಮೀರಿ ಹೋಗಿ ಕುಲಘಾತುಕನೆಂದು ಕುತ್ಸಿತ ಪುರುಷನೆಂದು ಹೇಳಿಸಿಕೊಳ್ಳಬೇಡ. ನಿನ್ನ ದುರ್ಬುದ್ಧಿಯಿಂದ ಕುತ್ಸಿತ ಮಾರ್ಗವನ್ನು ಹಿಡಿಯಬೇಡ. ವತ್ಸ ದುರ್ಯೋಧನ, ನೀನು ಕೆಡುವುದು ಹಾಗಿರಲಿ. ಮುಖ್ಯವಾಗಿ ವೃದ್ಧರಾದ ನಿನ್ನ ತಾಯಿಯನ್ನು ತಂದೆಯನ್ನು ಭವಸಾಗರದಲ್ಲಿ ಮುಳುಗಿಸದಿರು ಎಂದನು. ಭೀಷ್ಮನು ಹೇಳಿದ ಈ ಮಾತುಗಳನ್ನೆಲ್ಲ ಕೇಳುತ್ತಿರುವಾಗಲೇ ದುರ್ಯೋಧನನಿಗೆ ಕೋಪದಿಂದ ಮೈಮರೆತಂತಾಯಿತು. ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಿದ್ದನು. ಆ ಸಮಯದಲ್ಲಿಯೇ ದ್ರೋಣನು ದುರ್ಯೋಧನನನ್ನು ಕುರಿತು, ರಾಜಕುಮಾರ, ಶ್ರೀಕೃಷ್ಣನು ಧರ್ಮಾರ್ಥಯುಕ್ತವಾದ ಮಾತನ್ನೇ ಆಡಿರುವನು. ಅದರಂತೆ ನೀನು ನಡೆಯುವವನಾಗು. ಇವರಿಬ್ಬರು ಮಹಾಪ್ರಾಜ್ಞರು, ಬಹಳ ಮೇಧಾವಿಗಳು, ಜಿತೇಂದ್ರಿಯರು, ಮುಂದಿನ ಪ್ರಯೋಜನದಲ್ಲಿ ದೃಷ್ಟಿಯುಳ್ಳವರು, ಅನೇಕ ವಿಷಯಗಳನ್ನು ಕೇಳಿ ಬಲ್ಲವರು. ಅಂಥವರು ನಿನಗೆ ಹೇಳಿದ ಮಾತನ್ನು ನೀನು ನಿರಾಕರಿಸಬಾರದು. ಈ ಕೃಷ್ಣ ಭೀಷ್ಮರು ಹೇಳಿದಂತೆ ನಡೆ. ಬುದ್ಧಿ ಮೋಹದಿಂದ ಶ್ರೀಕೃಷ್ಣನ ಮಾತನ್ನು ನಿರಾಕರಿಸಿ ಅವಮಾನಗೊಳಿಸಬೇಡ. ನಿನ್ನನ್ನು ಯುದ್ಧಕ್ಕಾಗಿ ಪ್ರೋತ್ಸಾಹಿಸುತ್ತಿರುವ ಇವರೆಲ್ಲರೂ ಮುಂದೆ ನಿನ್ನ ಕೆಲಸಕ್ಕೆ ಒದಗಲಾರರು. ಯುದ್ಧವು ಸಂಭವಿಸಿದಾಗ ಹಗೆಯನ್ನು ಮತ್ತೊಬ್ಬರ ಕತ್ತಿಗೆ ತಗುಲಿಸಿ ತಪ್ಪಿಸಿಕೊಂಡು ಹೋಗತಕ್ಕವರು.
ಕುಮಾರ, ಪ್ರಜೆಗಳನ್ನು, ನಿನ್ನ ಪುತ್ರರನ್ನು, ಸಹೋದರರನ್ನು ಅನ್ಯಾಯವಾಗಿ ನಾಶಗೊಳಿಸಬೇಡ. ಯಾರ ಕಡೆಗೆ ಕೃಷ್ಣಾರ್ಜುನರಿರುವರು ಅಂಥವರನ್ನು ಯಾರಿಂದಲೂ ಜಯಿಸುವುದು ಸಾಧ್ಯವಿಲ್ಲವೆಂದು ತಿಳಿ. ಈಗ ನಿನಗೆ ಹಿತೈಷಿಗಳಾದ ಆ ಕೃಷ್ಣ ಭೀಷ್ಮರಿಬ್ಬರು ಹೇಳಿದ ಅಭಿಪ್ರಾಯವನ್ನು ನೀನು ಕೈಗೊಳ್ಳದೆ ಹೋದ ಪಕ್ಷದಲ್ಲಿ ಆಮೇಲೆ ನೀನು ಬಹಳವಾಗಿ ಸಂಕಟಕ್ಕೊಳಗಾಗುವೆ. ದುರ್ಯೋಧನ, ಜಮದಗ್ನಿ ಪುತ್ರನಾದ ಪರಶುರಾಮನು ಅರ್ಜುನನ ವಿಷಯವಾಗಿ ನಿನಗೆ ಎಷ್ಟು ಪ್ರಶಂಸೆ ಮಾಡಿ ಹೇಳಿದನು, ಅದಕ್ಕಿಂತಲೂ ಅರ್ಜುನನು ಎಷ್ಟು ಮೇಲೆನಿಸಿರುವನು. ದೇವಕಿ ಪುತ್ರನಾದ ಈ ಶ್ರೀಕೃಷ್ಣನು ದೇವತೆಗಳಿಗೂ ದುರ್ಜಯನು. ಅಂಥವರಲ್ಲಿ ವಿರೋಧಿಸಬೇಡ. ಇದು ವಾಸ್ತವವಾದ ಸಂಗತಿ. ಇದನ್ನು ಬಿಟ್ಟು ನಿನಗೆ ತತ್ಕಾಲಕ್ಕೆ ಕಿವಿಗಿಂಪಾಗಿಯೂ ಪ್ರಿಯವಾಗಿಯೂ ಇರುವ ಮಾತನ್ನು ಹೇಳಿ ಪ್ರೋತ್ಸಾಹಿಸುವುದರಿಂದ ಫಲವಿಲ್ಲ. ನಿನಗೆ ಹೇಳಬೇಕಾದುದೆಲ್ಲವನ್ನೂ ಹೇಳಿದುದಾಯಿತು. ನಿನ್ನು ನಿನ್ನ ಇಷ್ಟವು ಹೇಗೋ ಹಾಗೆ ನಡೆಸು. ತಿರುಗಿ ನಿನಗೆ ನಾನು ಏನನ್ನು ಹೇಳಲಾರೆನು ಎಂದನು. ಓ ಜನಮೇಜಯ ರಾಜ, ದ್ರೋಣನು ಈ ಮಾತನ್ನು ಹೇಳಿ ಮುಗಿಸುವಷ್ಟರಲ್ಲಿಯೇ ವಿದುರನು ದುರ್ಯೋಧನನನ್ನು ನೋಡಿ, ಕುಮಾರ, ನಿನಗಾಗಿ ನಾನು ದುಃಖಿಸುವುದಿಲ್ಲ. ವೃದ್ಧರಾದ ಈ ನಿನ್ನ ತಂದೆ ತಾಯಿಗಳಿಗಾಗಿ ನಾನು ವ್ಯಸನ ಪಡುವೆನು. ಪ್ರಾಯ ಸಮರ್ಥನಾದ ನೀನು ದಿಕ್ಕಾಗಿರುವಾಗಲೂ ಆ ವೃದ್ಧರಿಬ್ಬರು ನಿನ್ನ ದುರ್ಬುದ್ಧಿಯಿಂದ ತಮ್ಮ ಬಂಧು ಮಿತ್ರರನ್ನು ಮಂತ್ರಿಗಳನ್ನು ಕಳೆದುಕೊಂಡು ರೆಕ್ಕೆ ಮುರಿದ ಹಕ್ಕಿಗಳಂತೆ ದಿಕ್ಕಿಲ್ಲದವರಾಗಿ ಈ ಭೂಮಿಯಲ್ಲಿ ಭಿಕ್ಷೆ ಬೇಡುವವರಂತೆ ದುಃಖದಿಂದ ಸಂಚರಿಸಬೇಕಾಗುವುದು. ಕುಲಘಾತುಕನು, ಕುತ್ಸಿತನು, ಪಾಪಿಯೂ ಆದ ಮಗನನ್ನು ಪಡೆದುದರಿಂದ ಕಣ್ಣಿಲ್ಲದ ಆ ಮುದುಕರಿಬ್ಬರು ಕಷ್ಟಕ್ಕೆ ಒಳಗಾಗುವರೆಂದು ನಾನು ವ್ಯಸನ ಪಡುವೆನು ಎಂದನು. ಆಮೇಲೆ ಧೃತರಾಷ್ಟ್ರನು ಅನೇಕ ರಾಜರ ಮತ್ತು ಎಲ್ಲ ಸಹೋದರರ ನಡುವೆ ಕುಳಿತಿದ್ದ ದುರ್ಯೋಧನನನ್ನು ಕುರಿತು, ದುರ್ಯೋಧನ, ಮಹಾತ್ಮನಾದ ಕೃಷ್ಣನು ಹೇಳಿದ ಮಾತನ್ನು ನೀನು ಲಾಲಿಸು. ಅದು ಅತ್ಯಂತ ಶ್ರೇಯಸ್ಕರವಾದುದು, ನಿನ್ನ ಯೋಗಕ್ಷೇಮಗಳಿಗೆ ಸಾಧಕವಾದುದು. ಆ ಮಾತನ್ನು ನೀನು ಅಂಗೀಕರಿಸು. ಈ ಶ್ರೀಕೃಷ್ಣನು ನಮಗೆ ಸಹಾಯಕನಾಗಿದ್ದರೆ ನಮ್ಮ ಸರ್ವಾಭೀಷ್ಟಗಳನ್ನು ಪಡೆದು ಎಲ್ಲ ರಾಜರಲ್ಲಿಯೂ ನಾವೇ ಮೇಲೆನಿಸಬಹುದು. ಆದುದರಿಂದ ಈಗಲೇ ನೀನು ಶ್ರೀಕೃಷ್ಣನೊಡನೆ ಸೇರಿ ಧರ್ಮರಾಜನ ಬಳಿಗೆ ಹೋಗು. ನಮ್ಮ ಭರತ ವಂಶಕ್ಕೆಲ್ಲ ಕ್ಷೇಮವನ್ನು ಶುಭವನ್ನು ಉಂಟು ಮಾಡು. ಶ್ರೀಕೃಷ್ಣನ ಮೂಲಕವಾಗಿಯೇ ಪಾಂಡವರೊಡನೆ ಸಮಾಧಾನವನ್ನು ಮುಗಿಸು. ಈಗ ಕೃಷ್ಣನು ನಮ್ಮಲ್ಲಿಗೆ ಬಂದುದು ನಮ್ಮ ಅದೃಷ್ಟ ಕಾಲವೆಂದೇ ನಾನು ತಿಳಿದಿರುವೆನು. ಅವನ ಮಾತನ್ನು ನೀನು ಮೀರಿ ಹೋಗಬೇಡ. ನಮ್ಮಲ್ಲಿ ಸಂಧಿಯನ್ನು ಪ್ರಾರ್ಥಿಸಿ ನಿನ್ನ ಹಿತಕ್ಕಾಗಿಯೇ ಮಾತಾಡುತ್ತಿರುವ ಈ ವಾಸುದೇವನನ್ನು ನೀನು ನಿರಾಕರಿಸಿದರೆ ಮುಂದೆ ನಿನಗೆ ಹೇಗೂ ಪರಾಭವವಿಲ್ಲದೆ ಹೋಗಲಾರದು ಎಂದನು. ಇದು 125ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.